ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಒಂದಿಷ್ಟು ಪ್ರಮುಖ ಮೆಂಟಲ್ ಅಬಿಲಿಟಿ ಪ್ರಶ್ನೆಗಳ ಅಂದ್ರೆ ಚಿತ್ರ ಸಹಿತ ಪ್ರಶ್ನೆಗಳನ್ನ ನಾನು ಇಲ್ಲಿ ಮಾ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರೆ ಬಿಡಿಸ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ತಮಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೀವು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಸಾಕಷ್ಟು ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ನಾನು ಇಲ್ಲಿ ಬಿಡಿಸಿ ಹಾಕಿರ್ತಿರ್ತೇನೆ. ಪ್ರಶ್ನೆ ಯಾವ ತರ ಇದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇಲ್ಲಿ ಆ ಸಮರೂಪದ ಪ್ರಶ್ನೆಗಳು ಅಂತ ಕರಿತೀವಿ. ಅಂದ್ರ ಇಲ್ಲೊಂದು ಚಿತ್ರ ಕೊಟ್ಟಿರ್ತಿರ್ತಾನೆ, ಅದೇ ತರ ಹೋಲುವಂತದನ್ನ ನೀವೇನ್ ಮಾಡ್ಕಪ್ಪ ಅಂದ್ರ ಇಲ್ಲಿ ಯಾವುದ್ರ ಕಡೆ ಇದೆ ಅಂತೇಳಿ ಅದನ್ನ ನೀವು ಗುರುತಿಸ್ಕೋಬೇಕು. ಹಾಗಾದ್ರೆ ಆ ಇಲ್ಲಿರುವಂತ ಚಿತ್ರ ನೋಡ್ರಿ, ಸೇಮ್ ಇರುವಂತ ಚಿತ್ರ ಎಲ್ಲಿದೆ ಅಂತ ಹುಡುಕ್ರಿ ಅಂತ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಈ ತರ ಮ್ಯಾಲೆ ಇಲ್ಲಿ ಏನೋ ಬ್ಲಾಕ್ ಶೇಡಿಂಗ್ ಇಲ್ಲ, ಇಲ್ಲಿ ಶೇಡಿಂಗ್ ಐತಿ, ಇಲ್ಲಿ ಬ್ಲಾಕ್ ಶೇಡಿಂಗ್ ಐತಿ. ಮೊದಲು ಇಂಥವು ಮೊದಲೆಲ್ಲ ಹೊಡೆದಾಕ್ಬಿಡ್ಬೇಕು. ಈಗ ಯಾವ್ದು ಸರಿ ಆಗ್ತದಪ್ಪ ಅಂದ್ರೆ ನೋಡ್ರಿ, ಇದು ಈ ತರ ಇರೋದು ಇಲ್ಲಿ ಮೇಲೆ ಅಷ್ಟೇ ಐತಿ, ಇದು ಕೆಳಗೈತಿ. ಹೀಗಾಗಿ ಸಿ ನಮ್ಗೆ ಸರಿ ಉತ್ತರ ಸಿಕ್ಬಿಡ್ತದ. ಇನ್ನ ಎರಡನೇ ಚಿತ್ರ ಒಳಗಡೆ ಸರಿಯಾಗಿ ಅಬ್ಸರ್ವ್ ಮಾಡ್ರಿ, ಏರೋ ಮಾರ್ಕ್ಗಳು ನಾಲ್ಕು ಕಡೆ ಇರಬೇಕು. ಇಲ್ಲಿ ಏರೋ ಮಾರ್ಕ್ ಇಲ್ಲ, ಇಲ್ಲಿ ಹೋಯ್ತು. ಇಲ್ಲಿ ಏರೋ ಮಾರ್ಕ್ಗಳೇ ಇಲ್ಲ ಒಂದು ಕಡೆ, ಇದು ಹೋಯ್ತು. ಇನ್ನು ಸಿ ಮತ್ತು ಡಿ ಒಳಗಡೆ ಕನ್ಫ್ಯೂಸ್ ಆಗ ಸ್ಟಾರ್ಟ್ ಆಗ್ತದ, ಯಾವುದು ಏರೋ ಮಾರ್ಕ್ ಕರೆಕ್ಟ್ ಇದೆ ಅಂತ ನೋಡ್ಕೊತ ಬಂದಾಗ ನೋಡ್ರಿ, ಇಲ್ಲಿ ಒಳಗಡೆ ಒಂದು ವೃತ್ತದ ಒಳಗಡೆ ಡಾಟ್ ನೋಡ್ರಿ, ಹಿಂಗೊಂದು ಹಿಂಗೊಂದು ಇರಬೇಕು. ಬಟ್ ಇಲ್ಲಿ ಡಾಟ್ಗಳು ಏನಿದಪ್ಪ ಅಂದ್ರೆ ಕರೆಕ್ಟ್ ಆಗಿದ್ದಾವೆ. ಏರೋ ಮಾರ್ಕ್ಗಳು ಕೂಡ ಏನಿದಪ್ಪ ಅಂದ್ರೆ ಇದಕ್ಕೆ ಇದಕ್ಕೆ ಸ್ವಲ್ಪ ನಿಯರ್ ಇದಾವೆ. ಬಟ್ ಇದ್ರ ಒಳಗಡೆ ಏನಾಗಿದೆಪ್ಪ ಅಂದ್ರೆ ಈ ವೃತ್ತದ ಒಳಗಡೆ ಇದು ಏನಾಗಿದೆ, ವೃತ್ತ ಇರಬೇಕು, ಬಟ್ ಇದ್ರ ಒಳಗಡೆ ಏನಾಗಿದೆ ಚೌಕ ಬಂದ್ಬಿಟ್ಟದ ಇದ್ರಾಗ. ಹೀಗಾಗಿ ಡಿ ಕ್ಯಾನ್ಸಲ್ ಆಗ್ತದ, ಸಿ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಇದೇ ತರ ಹೋಲುವಂತ ಚಿತ್ರ ನಮ್ಗ ಎಲ್ಲಿ ಕೊಟ್ಟಿದ್ದಾನೆ ಅಂತ ಹೇಳಿ ನೋಡ್ಕೊತ ಬಂದಾಗ ಆ ಇಲ್ಲಿ ನೋಡ್ರಿ, ಈ ತರ ಹೋಲುವಂತ ಚಿತ್ರ ನಾವು ಸರಿಯಾಗಿ ಅಬ್ಸರ್ವ್ ಮಾಡಬೇಕು. ಮೇಲೆ ಒಂದು ವೃತ್ತ ಇರಬೇಕು, ಕೆಳಗಡೆ ಇಲ್ಲಿ ಎರಡೂ ಕಡೆ ಏನಾದಪ್ಪ ಅಂದ್ರೆ ಈ ತರ ಮ್ಯಾಲ್ ಹೋಗಿದ್ದಾವೆ. ಹೀಗಾಗಿ ಇದು ಸಿ ಕ್ಯಾನ್ಸಲ್ ಆಗ್ತದ. ಇಲ್ಲಿ ಒಂದೇ ಕಡೆ ಹಿಂಗೆ ಕಟ್ ಐತಿ, ಹೀಗಾಗಿ ಡಿ ಕ್ಯಾನ್ಸಲ್ ಆಗ್ತದ. ಇನ್ನ ಬಿ ಒಳಗಡೆ ನೋಡ್ರಿ, ಇದು ಏನಾಗಿದೆಪ್ಪ ಅಂದ್ರೆ ಈ ತರ ಒಂದು ಕೆಳಗಡೆ ಬಂದದ, ಇದು ಕ್ಯಾನ್ಸಲ್ ಆಯ್ತು. ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಈ ತರ ಹೋಲುವಂತ ಚಿತ್ರ ನಮಗ ಎಲ್ಲಿ ಕಾಣಿಸ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಇದೇ ತರ ಹೋಲುವಂತ ನಮ್ಮ ಚಿತ್ರ ನಮಗ ಇಲ್ಲಿ ನೋಡ್ರಿ, ಆ ಇಲ್ಲೆಲ್ಲಿ ಕಾಣಿಸ್ತಾ ಇಲ್ಲ, ಇದು ಈ ತರ ಹಿಂಗ್ ಕೆಳಗಡೆ ಹೋಗಿದೆ, ಇದು ಅಂತೂ ಇಲ್ಲಿ ಮೇಲೆ ಇದೆ, ಇದು ಸಂಬಂಧ ಇಲ್ಲ. ನೆಕ್ಸ್ಟ್ ಏನಪ್ಪ ಅಂದ್ರೆ ಒಂದು ಏನಾಗಿದೆಪ್ಪ ಅಂದ್ರೆ ಉದ್ದಿದೆ. ನೆಕ್ಸ್ಟ್ ಎರಡು ಏನಿರಬೇಕಪ್ಪ ಅಂದ್ರೆ ಸೇಮ್ ಇರಬೇಕು, ಬಟ್ ಇಲ್ಲಿ ನಡು ಒಂದು ಸಣ್ಣ ಅದಾವು, ಇದು ಕ್ಯಾನ್ಸಲ್ ಆಗ್ತದ. ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ನಮ್ಗೆ ಸರಿ ಉತ್ತರ ಆಗ್ತದ. ಓಕೆ, ಯಾವ್ದು ರೈಟ್ ಆನ್ಸರ್ ಆಗ್ತದ ಈಗ? ಬಿ ಸರಿ ಉತ್ತರ ಆಗ್ತದ. ಕ್ಲಿಯರ್? ಓಕೆ, ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂತೇಳಿ ನೋಡ್ಕೋತ ಬಂದಾಗ ಆ ಈ ತರ ಕಾಣುವಂತ ನಮ್ಮ ಚಿತ್ರ ಎಲ್ಲಿದೆ ಅಂತೇಳಿ ನಾವು ಕೇಳ್ತಾನೆ ಪ್ರಶ್ನೆ. ಹಾಗಾದ್ರೆ ಸ್ವಲ್ಪ ಕಲರ್ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರ ಚೇಂಜಸ್ಗಳನ್ನ ಮಾಡ್ತೀನಿ. ಓಕೆ.
ಇದರಲ್ಲಿ ಸರಿ ಉತ್ತರ ಯಾವ್ದಾಗ್ತದೆ ಅಂತೇಳಿ ನೋಡ್ಕೊತ ಬಂದಾಗ ಈ ತರ ಹೋಲುವಂಥ ಚಿತ್ರ ಎಲ್ಲಿದೆ ಅಂತೇಳಿ ನೋಡ್ಬೇಕು, same as it is. Next ಇದು ನೋಡ್ರಿ, ಇಲ್ಲಿ ಇದು ಏರೋ ಮಾರ್ಕ್ ಏನಾಗಿದೆಪ್ಪ ಅಂದ್ರೆ ಈ ತ ಈ ಕಡೆ ಹೋಗಿದ್ದಾವೆ, ಇದು ಸರಿ ಇಲ್ಲ, ಇದು ಕರೆಕ್ಟ್ ಇಲ್ಲ. ನೆಕ್ಸ್ಟ್ ನಮಗ ಇದ್ರ ಒಳಗಡೆ ಒಂದನೇದ್ರ ಒಳಗಡೆ ಏನಾಗ್ತದಪ್ಪ ಅಂದ್ರೆ ಕರೆಕ್ಟಾಗಿ ಕಾಣೋದ್ರಿಂದ ಒಂದು ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಎರಡನೇ ಚಿತ್ರದ ಒಳಗಡೆ ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇದೇ ತರ ಹೋಲುವಂಥದ್ದು. ಇಲ್ಲಿ ನೋಡ್ರಿ, ಇದು ಲೆಫ್ಟ್ ಐತಿ, ಇದು ಹೋಯ್ತು, ಇದು ಇದು ಮೇಲೆ ಐತಿ, ಇದು ಹೋಯ್ತು, ಇದಕ್ಕಂತೂ ಇಲ್ಲಿ ಏರೋ ಮಾರ್ಕ್ ಇಲ್ಲ, ಇದು ಹೋಯ್ತು. ಆಟೋಮೆಟಿಕ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ನೋಡ್ರಿ, ಈ ಚಿತ್ರಕ್ಕೆ ಸಂಬಂಧಪಟ್ಟಂತದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತ ನೋಡಿದಾಗ ಇದು ಕೆಳಗಡೆ ಮುಖ ನೋಡ್ರಿ ಈ ತರ ಬಂದಿದೆ, ಇದು ಹೋಯ್ತು. ನೆಕ್ಸ್ಟ್ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಇದು ಮೇಲೆ ಮೇಲೆ ಇದು ಸರಿ ಇಲ್ಲ, ಹೀಗಾಗಿ ಇದು ಹೋಗ್ತದೆ. ಇನ್ನು ಬಿ ಒಳಗಡೆ ನೋಡ್ರಿ, ಬಿ ಒಳಗಡೆ ಯಾವ್ದು ಏನಾಗ್ತದಪ್ಪ ಅಂದ್ರೆ ಈ ತರ ಇಲ್ಲಿ ಮೇಲೆ ಈ ತರ ರೌಂಡ್ ಬಂದಿದೆ, ಇದು ಹೋಗ್ತದೆ. ಹೀಗಾಗಿ ನಮ್ಗೇನಾಗ್ತದಪ್ಪ ಅಂದ್ರೆ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ ಸರ, ಈ ತರ ಹೋಲುವಂತ ಚಿತ್ರ ನಮ್ಗ ಎಲ್ಲಿ ಕಾಣಿಸ್ತದಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಎರಡು ಕಡೆ ಏನಿರಬೇಕಪ್ಪ, ಇದು ದೊಡ್ಡ ವೃತ್ತಗಳದಾವ, ಇವು ವೃತ್ತಗಳು ಇದ್ರೂ ಕೂಡ ಡಿಸ್ಟೆನ್ಸ್ ಏನಿದಪ್ಪ ಅಂದ್ರೆ ಮೇಂಟೈನ್ ಅದಾವ, ಇವು ಎರಡು ಕಡೆ ಒಂದೇ ಕಡೆ ಅದಾವು. ಹೀಗಾಗಿ ಆ ಕಡೆ ಒಂದು ಈ ಕಡೆ ಒಂದು ಇರಬೇಕು. ಬಿದಾಗೈತಿ, ಬಿ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಇದು ಅಂತೂ ಭಾಳ ಸುಲಭವಾಗೈತಿ. ಇದ್ರ ಒಳಗಡೆ ಎಲ್ಲವೂ ಇದು ನೋಡ್ರಿ, ಇದು ಸಂಬಂಧ ಇಲ್ಲ, ಇದ್ರ ಒಳಗಡೆ ಕಟ್ಟಿದೆ, ಇದ್ರ ಒಳಗಡೆ ಇನ್ನೊಂದಿಷ್ಟು ಏನಿಲ್ಲಪ್ಪ ಅಂದ್ರೆ ನಮಗ ಪೂರ್ಣವಾಗಿ ಇಲ್ಲ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇದನ್ನ ಬಿಟ್ರೆ ಈ ಚಿತ್ರಕ್ಕೆ ಸಂಬಂಧಪಟ್ಟಂತದ್ದು ಇದು ನೋಡ್ರಿ, ಮೊದಲ ಈ ತರ ಚಿತ್ರಗಳನ್ನ ಹೊಡೆದಾಕ್ಬೇಕು. ಇಲ್ಲಿ ನೋಡ್ರಿ ಒಳಗಡೆ ಈ ತರ ಇದೆ, ಇದು ಸಂಬಂಧ ಇಲ್ಲ, ಇಲ್ಲಿ ಒಳಗಡೆ ಕಟ್ ಆಗಿದೆ, ಇದು ಹೋಯ್ತು, ಆಟೋಮೆಟಿಕ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತ ಹೇಳಿ ನೋಡ್ಕೊತ ಬಂದಾಗ ಆ ಚಿತ್ರಗಳನ್ನ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಓಕೆ, ಇದು ಇಲ್ಲಿ ಎಲ್ಲಿ ಏನಿಲ್ಲಪ್ಪ ಅಂದ್ರೆ ಇಲ್ಲಿ ಒಳಗಡೆ ಪ್ಲಸ್ ಅನ್ನೋದೇ ಇಲ್ಲ, ಇದ್ರಾಗೂ ಇಲ್ಲ, ಇದ್ರಾಗೂ ಇಲ್ಲ, ಇದ್ರಾಗೂ ಇಲ್ಲ, ಆಟೋಮೆಟಿಕ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಓಕೆ, ಇನ್ನು ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತ ಚಿತ್ರ ಯಾವುದು ಸರಿ ಉತ್ತರ ಯಾವ್ದಾಗ್ತದ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಒಂದು ತ್ರಿಭುಜ ಫುಲ್ ಆಗಿದೆ, ಬಟ್ ಇಲ್ಲಿ ಹಾಫ್ ಆಗಿದೆ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ತ್ರಿಭುಜಕ್ಕೆ ಫುಲ್ ಆಗಿದೆ, ಇದು ಈ ಸೈಡ್ ತ್ರಿಭುಜಕ್ಕೆ ಫುಲ್ ಆಗಿದೆ, ಆಟೋಮೆಟಿಕ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಅದನ್ನು ಬಿಟ್ರೆ ಇದಕ್ಕೆ ಸಂಬಂಧಪಟ್ಟಂಥದ್ದು ಸರಿ ಉತ್ತರ ಯಾವ್ದಾಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ ಈ ಚಿತ್ರ ಇದಕ್ಕೆ ಇದಕ್ಕೆ ಅಬ್ಸರ್ವ್ ಮಾಡ್ಕೋತ ಬರ್ರಿ ಸರಿಯಾಗಿ. ಬಟ್ ಇಲ್ಲಿ ಇಲ್ಲಿ ಎರಡನೇ ಲೈನ್ ಒಂದನೇ ಲೈನ್ ನೋಡ್ರಿ ದೊಡ್ಡದಿರ್ತೈತಿ, ಇಲ್ಲಿ ಒಂದನೇ ಲೈನ್ ಸಣ್ಣದೈತಿ, ಇದು ಹೋಯ್ತು. ಇದ್ರಾಗ ಇವು ಅಂತೂ ಲೈನ್ಗಳು ಏನದಪ್ಪ ಅಂದ್ರೆ ಕಡಿಮೆ ಅದಾವು, ಸಿ ಹೋಯ್ತು. ಇನ್ನು ಡಿ ಒಳಗಡೆ ನೋಡ್ರಿ ಒಂದನೇ ಲೈನ್ ದೊಡ್ಡದಿದೆ, ಎರಡನೇ ಲೈನ್ ಸಣ್ಣದು, ಮೂರನೇ ಲೈನ್ ನಾಲ್ಕನೇ ಲೈನ್ ಮತ್ತೆ ಎರಡು ದೊಡ್ಡ ಅದಾವು, ಹೀಗಾಗಿ ತಪ್ಪಾಗ್ತದ. ಬಿ ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಈ ಚಿತ್ರಗಂತೂ ಭಾಳ ಸುಲಭವಾಗಿ ಗುರುತಿಸ್ಬೋದು, ಇದ್ರ ಒಳಗಡೆ ಯಾವುದೇ ಥರದ್ದು ಕನ್ಫ್ಯೂಸ್ ಇಲ್ಲ, ಈ ಥರ ಇರುವುದು ಆಪ್ಷನ್ ಸಿ ಇದಾಗತಿ, ಸಿ ಇದಕ್ಕೆ ಸರಿ ಉತ್ತರ ಆಗ್ತದ.
ಇನ್ನು ನೆಕ್ಸ್ಟ್ ಈ ಥರ ಹೋಲುವಂಥ ಚಿತ್ರಗಳು ನಮ್ಗೆ ಮತ್ತ ಇದೇ ಥರ ಎಲ್ಲಿ ಕಾಣಿಸ್ತಾ ಇದ್ದಾವಪ್ಪ ಅಂತ ನೋಡ್ಕೊತ ಬಂದಾಗ ಇದು ನೋಡ್ರಿ ಐದು ಕರೆ, ಬಟ್ ಆ ಬಾಕ್ಸ್ ಏನಾಗಿದೆಪ್ಪ ಅಂದ್ರೆ ಫುಲ್ ಬಂದಿದೆ. ಇಲ್ಲಿ ಸಣ್ಣದು ಒಂದು ಕೆಳಗಡೆ ಬರಬೇಕಾಗಿತ್ತು, ಇದು ಇಲ್ಲ. ನೆಕ್ಸ್ಟ್ ಇದು ಅಂತೂ ಸಂಬಂಧ ಇಲ್ಲ. ಈ ಬಾಕ್ಸ್ ಒಳಗಡೆ ಇದೆ ಕರೆ, ಬಟ್ ಎರಡು ಏನಾದಪ್ಪ ಅಂದ್ರೆ ಈಕ್ವಲ್ ಆಗಿದ್ದಾವೆ, ಇದು ಸಂಬಂಧ ಇಲ್ಲ. ಹೀಗಾಗಿ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆಗೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದ ಅಂತೇಳಿ ನಾವು ನೋಡ್ಕೊತ ಬಂದಾಗ ಇದರಲ್ಲಿ ಮೊದಲ ಒಳಗಡೆ ಒಂದು ಏನಾಗಿದೆಪ್ಪ ಅಂದ್ರೆ ವೃತ್ತ ಬಂದದ, ಇದು ಹೋಯ್ತು. ನೆಕ್ಸ್ಟ್ ಇದ್ರ ಒಳಗಡೆ ಆ ಗೆರೆ ಏನಾಗಿದೆಪ್ಪ ಅಂದ್ರೆ ಕಟ್ಟಾಗಿದೆ, ಬಿ ಹೋಯ್ತು. ನೆಕ್ಸ್ಟ್ ಇದ್ರ ಒಳಗಡೆ ಮತ್ತೊಂದು ಏನಾಗಿದೆಪ್ಪ ಅಂದ್ರೆ ತ್ರಿಭುಜಗತೆ ಎರಡು ತ್ರಿಭುಜಗಳ ರಚನೆ ಆಗಿದೆ, ಇದು ಹೋಯ್ತು. ಆಟೋಮೆಟಿಕ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಎರಡು ತ್ರಿಭುಜಗಳು ಎರಡು ಏನಾಗುತ್ತಪ್ಪ ಅಂದ್ರೆ ಪಟ್ಟಿ ಅವು ರೌಂಡ್ ಆಗಿರ್ಬೇಕು, ಬಟ್ ಇದು ಇಲ್ಲಿ ಮೇಲಿದೆ, ಇವು ಮೂರು ಆಗಿದಾವೆ, ಇದಕ್ಕೆ ಒಂದೇ ಇದೆ. ಹೀಗಾಗಿ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇಲ್ಲಿ ನೋಡ್ರಿ ಅರವತ್ತೈದು ಅನ್ನೋದು ನಮ್ಗೆ ಯಾವುದು ಸರಿ ಉತ್ತರ ಆಗ್ತದ. ಅರವತ್ತೈದನೇದು ಎಲ್ಲಿ ನಾವು ರೈಟ್ ಆನ್ಸರ್ನ ಹಾಕ್ಬೋದಪ್ಪ ಅಂದ್ರೆ ಸಿಕ್ಸ್ಟಿ ಫೈವ್ ಅನ್ನೋದು ಆಪ್ಷನ್ಸ್ ಎದಾಗೈತಿ, ಏನೇ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಅದನ್ನ ಬಿಟ್ರೆ ನೆಕ್ಸ್ಟ್ ಚಿತ್ರದಲ್ಲಿ ಈ ಚಿತ್ರದಲ್ಲಿ ನೋಡ್ರಿ ಈ ತರ ಹೋಲುವಂಥದ್ದು ಎಲ್ಲಿದೆಪ್ಪ ಅಂದ್ರೆ ಆಪ್ಷನ್ಸ್ ಬಿ ಇದಾಗೈತಿ. ಅದನ್ನ ಬಿಟ್ರೆ ಮತ್ತ ಎಲ್ಲಿ ನಮ್ಗೆ ಕಾಣಿಸ್ತಾ ಇಲ್ಲ. ನೋಡ್ರಿ ಡಿ ಡಿ ಎಷ್ಟು ಇಲ್ಲಿದಾವ ನೋಡ್ರಿ, ಎಲ್ಲ ಕ್ಯಾಪಿಟಲ್ ಡಿ ಅದಾವ, ಇಲ್ಲಿ ಸ್ಮಾಲ್ ಡಿ ಐತಿ, ಇದು ಹೋಯ್ತು. ಒಟ್ಟು ಮೂರ್ ಮೂರು ಡಿ ಇರಬೇಕು, ಬಟ್ ಇಲ್ಲಿ ಎರಡೇ ಡಿ ಅದಾವು, ಇದು ಹೋಯ್ತು. ಆಪ್ಷನ್ಸ್ ಇದ್ರಾಗೂ ಕೂಡ ಎರಡೇ ಡಿ ಅದಾವು, ಇಲ್ಲಿ ಹೋಯ್ತು. ಇಲ್ಲಿ ಮೂರು ಡಿ, ಕೆಳಗಡೆ ಎರಡು ಡಿ, ಇಲ್ಲಿ ಮತ್ತೆ ಮೂರು ಡಿ, ಆಪ್ಷನ್ಸ್ ಡಿ ಒಳಗಡೆ ಐತಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಇದನ್ನ ಬಿಟ್ರೆ ಮತ್ತೆ ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಮೇಲೆ ವೃತ್ತ, ಇಲ್ಲಿ ತ್ರಿಭುಜ, ಈ ಥರ ಆಕೃತಿ ಹೋಲುವಂಥದ್ದು ಎಲ್ಲಿದಾವಪ್ಪ ಅಂತ ನೋಡ್ಕೊತ ಬಂದಾಗ ಇಲ್ಲಿ ಏದಾಗ ನಮ್ಗೆ ನೋಡ್ರಿ ಇದ ಕರೆ, ಬಟ್ ಇದು ಏನಾಗಿದೆಪ್ಪ ಅಂದ್ರೆ ಈ ಇದ್ರ ಒಳಗಡೆ ತ್ರಿಭುಜ ಮೇಲೆ ಹೋಗಿದೆ, ಇದು ಆಗಲ್ಲ. ತ್ರಿಭುಜ ಇದು ಈ ಸೈಡ್ ಬ ಈ ಸೈಡ್ ಬಂದಿದೆ, ಈಗ ಈ ಇದು ಆಗಂಗಿಲ್ಲ. ತ್ರಿಭುಜ ಕೆಳಗಡೆ ಓಕೆ. ನೆಕ್ಸ್ಟ್ ಮೇಲೆ ಇದೆ, ಓಕೆ. ಇಲ್ಲಿ ತ್ರಿಭುಜ ಕೆಳಗಡೆ ಐತೆ. ಚೌಕ ಏನಾಗಿದೆ ಇಲ್ಲಿ ನೋಡ್ರಿ, ಚೌಕ ಇದು ಕೆಳಗಡೆ ಇರಬೇಕು, ಬಟ್ ಇಲ್ಲಿ ಚೌಕ ಇದ್ರಾಗ ಏನು ಬಂದ್ಬಿಟ್ಟದಪ್ಪ ಇಲ್ಲಿ ಬಂದದ, ಹೀಗಾಗಿ ಬಿ ಹೋಯ್ತು. ಆಟೋಮೆಟಿಕ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಇಲ್ಲಿ ಏನಪ್ಪ ಅಂದ್ರೆ ನಾಲ್ಕು ತ್ರಿಭುಜಗಳು, ನಾಲ್ಕು ತ್ರಿಭುಜಗಳು ಎರಡು ಕೆಳಗಡೆ, ಒಂದು ಮೇಲೆ ಒಂದು ಕೆಳಗಡೆ, ಈ ಥರ ಇರುವುದು ಎಲ್ಲೈತೆ ನೋಡ್ರಿ, ಇವು ಎರಡು ಮೇಲೆ ಅದಾವು, ಇದು ಹೋಯ್ತು. ಇವು ಎರಡು ಅಷ್ಟು ನಾಲ್ಕು ಕೆಳಗೆ ಅದಾವು, ಇದು ಹೋಯ್ತು. ಎರಡು ಮೇಲೆ, ಇವು ಅಷ್ಟು ಮೇಲೆ ಅದಾವು, ಇದು ಹೋಯ್ತು. ಆಟೋಮೆಟಿಕ್ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ ಈ ಥರ ಇರುವಂಥ ಚಿತ್ರ ಎಲ್ಲಿದೆ ಅಂತೇಳಿ ನಾವು ನೋಡ್ಕೊತ ಬಂದಾಗ ಈ ಥರ ಚಿತ್ರ ಆಪ್ಷನ್ಸ್ ಬಿದಾಗ ಏನಾಗ್ತದಪ್ಪ ಅಂದ್ರೆ ನಮ್ಗೆ ಕಾಣಿಸ್ತದೆ. ಇನ್ನು ನೆಕ್ಸ್ಟ್ ಈ ಥರ ಹೋಲುವಂಥ ಚಿತ್ರ ಎಲ್ಲಿದೆಯಪ್ಪ ಅಂತ ನೋಡ್ಕೊತ ಬಂದಾಗ ಇದು ಸ್ಟೇಟ್ ಇದೆ, ಇದು ಹೋಗ್ತದೆ, ಇದು ಈ ಲೆಫ್ಟ್ ಸೈಡ್ ಐತಿ, ಇದು ಹೋಯ್ತು. ನೆಕ್ಸ್ಟ್ ಇದು ಕೆಳಗಡೆ ಈ ಸೈಡ್ ಇದು ಕರೆಕ್ಟ್, ಕೆಳಗಡೆ ನೋಡ್ರಿ ಇವು ಕಾಲು ನೋಡ್ರಿ ಈ ಥರ ಎರಡು ಇಲ್ದವ, ಇಲ್ಲಿ ಹೋಯ್ತು. ಆಟೋಮೆಟಿಕ್ ಡಿ ಸರಿ ಉತ್ತರ ಆಗ್ತದ.
ಇನ್ನು ನೆಕ್ಸ್ಟ್ ಪ್ರಶ್ನೆ ಇದಕ್ಕೆ ಸಂಬಂಧಪಟ್ಟಂಥದ್ದು ಯಾವುದು ಸರಿ ಉತ್ತರ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಇದು ನೋಡ್ರಿ, ಇವು ಮಾರ್ಕ್ಗಳು ಈ ಸೈಡ್ ಬಂದಿದ್ದಾವೆ, ಇದ್ರ ಒಳಗಡೆ ಮಾರ್ಕ್ಗಳೇ ಇಲ್ಲ. ನೆಕ್ಸ್ಟ್ ಇದ್ರ ಒಳಗಡೆ ಮಾರ್ಕ ಈ ಥರ ಕೆಳಗಡೆ ಬರಬೇಕು, ಇದ್ರ ಒಳಗಡೆ ಈ ಸೈಡ್ ಬಂದದ, ಇದು ಹೋಯ್ತು. ಆಟೋಮೆಟಿಕ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ಈ ಥರ ಸಮರೂಪದ ಪ್ರಶ್ನೆಗಳ ಒಳಗಡೆ ನಿಮ್ಗೆ ಭಾಗ ಟೂ ಒಳಗಡೆ ಕೇಳ್ತಾನೆ ಕೂಡ ಒಟ್ಟು ಎಷ್ಟಪ್ಪ ಅಂದ್ರೆ ನಾಲ್ಕು ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಈ ನಾಲ್ಕು ಪ್ರಶ್ನೆಗಳಿಗೆ ತಾವು ಸರಿಯಾಗಿ ಆನ್ಸರ್ಸ್ಗಳು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ ನಾಲ್ಕಕ್ಕೆ ನಾಲ್ಕು ಅಂಕಗಳು ಏನಾಗ್ತದಪ್ಪ ಅಂದ್ರೆ ಮೊದಲ ಆಪ್ಷನ್ಸ್ಗಳನ್ನ ಹೊಡೆದಾಕ್ರಿ, ಆಮೇಲೆ ಆನ್ಸರ್ ಮಾಡಿರಿ, ನಿಮ್ಗೆ ಈಸಿಯಾಗಿ ಆನ್ಸರ್ಸ್ಗಳು ಸಿಗ್ತಾವೆ. ನೀವೇನಾದ್ರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದಕ್ಕಿಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಇಪ್ಪತ್ತು ಇಪ್ಪತ್ತೆರಡು ವಿಡಿಯೋಗಳು ಅಪ್ಲೋಡ್ ಆಗಿದ್ದಾವೆ, ಅವೆಲ್ಲವೂ ನೋಡ್ಕೊಳ್ರಿ. ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಯಾವ್ಯಾವ ಥರ ಕ್ವಶನ್ಸ್ಗಳು ಬರ್ತಾವೆ ಅನ್ನೋದು ನಿಮಗೊಂದು ಐಡಿಯಾ ಬರ್ತದೆ. ಇನ್ನು ಎರಡು ದಿನ ಅವಕಾಶ ಇದೆ, ಎಲ್ಲವೂ ಕೂಡ ನೋಡ್ಕೊಳ್ರಿ. ಧನ್ಯವಾದಗಳು.